ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ತುಂಬ ಬೇಜಾರಿಂದ ಇರಬೇಕಾದ್ರೆ ಯಾಕೆ ಈ ರೀತಿ ಇದೆಯಾ ಅಂತ ಅನುಸೂಯ ಕೇಳ್ತಾ ಇರ್ತಾಳೆ. ಅಲ್ಲಮ್ಮ, ಸಿದ್ಧಾರ್ಥ್ ಸರ್ ನಮ್ಮ ಜೊತೆ ಯಾಕಿರಬೇಕು, ಇಷ್ಟು ಕಷ್ಟಪಟ್ಕೊಂಡು ಇಷ್ಟು ತೊಂದರೆ ತಗೊಂಡು ಯಾಕೆ ನಮ್ಮ ಜೊತೆ ಇರಬೇಕು ಅಂತ ಹೇಳ್ಬೇಕಾದ್ರೆ, ಅಲ್ಲ ಅವ್ರಿಗೆ ಇದೆಲ್ಲ ಅರ್ಥ ಆದ್ರೂ ಸಹ ನಿನ್ನನ್ನು ಬಿಟ್ಟು ಹೋಗ್ತಾರೆ ಅಂತ ನೀನೇನಾದರೂ ಅಂದ್ಕೊಂಡಿದ್ಯಾ? ಖಂಡಿತ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಅದಕ್ಕೆ ಅಮ್ಮ ನಾವು ಊರಿಗೆ ಹೋಗೋಣ ಅಂತ ಹೇಳ್ತಾ ಇರೋದು ಅಂತ ಶಾರದಾ ಹೇಳ್ತಿರ್ತಾಳೆ. ಅಲ್ಲ ಶಾರದಾ, ಊರಿಗೆ ಹೋದರೆ ಈ ಸಮಸ್ಯೆ ಎಲ್ಲ ಬಗೆಹರುತ್ತೆ ಅಂತ ಅಂದ್ಕೊಂಡಿದ್ಯಾ? ಅವ್ರಿಗೆ ನಿನ್ನ ಮೇಲೆ ಬರೀ ಪ್ರೀತಿ ಮಾತ್ರ ಇಲ್ಲ ಅಮ್ಮ, ಕಾಳಜಿ ಅನುಕಂಪ ಪ್ರತಿಯೊಂದು ನಿನ್ನ ಮೇಲೆ ಇದೆ. ಸಮಸ್ಯೆ ಯಾವಾಗಲೂ ಇದೇ ರೀತಿ ಇರಲ್ಲ, ಮುಂದೊಂದು ದಿನ ಒಳ್ಳೇದಾಗೇ ಆಗುತ್ತೆ, ಧೈರ್ಯವಾಗಿರಮ್ಮ ಅಂತ ಅನ್ಬೇಕಾದ್ರೆ, ಅಮ್ಮ ನನಗಿನ್ಯಾವುದು ಭಯ ಇಲ್ಲ, ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅದೇ ನನಗೆ ಭಯ ಅಷ್ಟೇ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಸಿದ್ದುನು ಸಹ ತನ್ನ ತಂಗಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ನನಗೆ ಮನೇಲಿರೋಕ್ಕೆ ಇಷ್ಟ ಇದೆ, ಶಾರದವರು ಇಷ್ಟಪಟ್ಟು ಇದ್ದಾರೆ ಅಂದಮೇಲೆ ಖಂಡಿತ ನಾನು ಇರ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಆರ್ತಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅವರು ರಾಜ್ಕುಮಾರ್ ಥರ ಇದ್ರಮ್ಮ ಆ ಮನೇಲಿ, ಹಾಗೆ ನಾನು ಇರುವಷ್ಟು ದಿನ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ಈಗ ನೋಡಿದರೆ ಇಲ್ಲಿ ಯಾವ ರೀತಿ ಇರ್ತಾರೋ ಅದೇ ನನಗೆ ದಿಗ್ಲತ್ಕೋತಿದೆ ಅಂತ ಅನ್ಬೇಕಾದ್ರೆ, ನೋಡು ಶಾರದಾ, ಸಿದ್ಧಾರ್ಥ ಅವರು ಯಾವತ್ತೂ ಸಹ ನನಗೆ ಅದು ಬೇಕು ನನಗೆ ಇದು ಬೇಕು ಅಂತ ಯಾವತ್ತೂ ಕೇಳಿದ್ದನ್ನು ನಾನು ಕಣ್ಣಾರೆ ನೋಡೇ ಇಲ್ಲ ಕಣೆ, ಹಾಗೆ ಇರೋದನ್ನು ಖುಷಿಯಿಂದ ತಗೋತಾರೆ ಕಣೆ, ಅವರು ತುಂಬ ಪಾಪದ ಹುಡುಗ ಅಂತ ಅಂದಾಗ ಶಾರದಾ ಏನೂ ಮಾತಾಡದೆ ಹಾಗೆ ಸೈಲೆಂಟಾಗಿ ಸಿದ್ದನ್ನ ನೆನೆಸ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ದೀಪು ಹೋಮ್ವರ್ಕ್ ಮಾಡ್ತಾ ಇರಬೇಕಾದ್ರೆ ಪೆನ್ಸಿಲ್ ಲೆಡ್ಡು ಮುರಿದೋದಾಗ, ಛೇ ಯಾವಾಗಲೂ ಇದು ಮುರಿದೋಗುತ್ತೆ, ಆ ಲೆಡ್ಡು ಮುಗ್ದು ಮುರಿದೋದ ತಕ್ಷಣ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೋಬೇಕು ಅಂತ ಬ್ಯಾಗ್ ತುಂಬ ಹುಡುಕ್ತಿರ್ಬೇಕಾದ್ರೆ ಮಾಯಾ ಫೋನ್ ಕೈಗೆ ಸಿಕ್ಬಿಡುತ್ತೆ. ಛೇ ಫೋನ್ ನನ್ನ ಹತ್ರನೇ ಇದೆಯಲ್ಲ, ಅಪ್ಪ ಅಮ್ಮನಿಗೆ ಈ ವಿಷಯನ ಹೇಳಲೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಅಮ್ಮ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಹಾಗೆ ಸಿದ್ದು, ಆರ್ತಿ, ಅನಸೂಯ, ಶಾರದಾ ಎಲ್ಲರೂ ಬಂದ್ಬಿಟ್ಟು ಯಾಕಮ್ಮ ಈ ರೀತಿ ಕೂಗ್ತಿದ್ಯಾ ಅಂತ ಕೇಳಬೇಕಾದ್ರೆ, ಅಪ್ಪ ನಿಮಗೆ ಹೇಳದೆ ಮರ್ತೆ, ಈ ಫೋನ್ ಅವತ್ತಿಂದ ನನ್ನ ಬ್ಯಾಗಲ್ಲೇ ಇದೆ ಅಂತ ಅಂದಾಗ, ಈ ಫೋನ್ ಯಾರ್ದು ಎಲ್ಲಿ ಸಿಕ್ತು ಅಂತ ಅಂದಾಗ, ಅವತ್ತು ಮದುವೆ ಮನೇಲಿ ನನಗೆ ಸಿಕ್ತು, ಅದನ್ನು ನಾನು ಯಾರಿಗೂ ಕೇಳಿದ್ರು ಯಾರು ನನ್ನಲ್ಲ ನಂದಲ್ಲ ಅಂತ ಅಂದರು, ಅದಕ್ಕೆ ನಾನು ಹಾಗೆ ಇಟ್ಕೊಂಡೆ ಅಂತ ದೀಪು ಹೇಳ್ತಾ ಇದ್ರೆ ಆ ಫೋನ್ ತಗೊಂಡು ಈ ಕಡೆ ಸಿದ್ದು ನೋಡ್ತಾ ಇರ್ತಾನೆ. ಹಾಗೆ ಶಾರದಾ ಹೇಳ್ತಾ ಇರ್ತಾಳೆ, ಅವತ್ತೇ ಕೊಟ್ಟಿದ್ರೆ ಯಾರ್ದು ಅಂತ ಕೇಳಿ ಕೊಡ್ಬೋದಿತ್ತಲ್ವಾ ಅಂತ ಅಂದಾಗ, ಸಿದ್ದು ಮದುವೆ ಮನೇಲಿ ಏನೇನೋ ಆಗೋಯ್ತಲ್ಲ ಆ ಗಲಾಟೆಲಿ ಫೋನು ಮರ್ತಿದ್ದಾಳೆ ಬಿಟ್ಬಿಡಿ ಅಂತ ಅಂದ್ಬಿಟ್ಟು ಆ ಫೋನ್ ಆನ್ ಮಾಡ್ತಾ ಇರ್ತಾನೆ. ಎಷ್ಟು ಟ್ರೈ ಮಾಡಿದ್ರು ಆನ್ ಆಗಲ್ಲ. ಇರು ಪುಟ್ಟ ಚಾರ್ಜರ್ ತಂದು ಹಾಕ್ತೀನಿ ನೋಡೋಣ ಅಂತ ಚಾರ್ಜರ್ ಹಾಕ್ಬೇಕಾದ್ರೆ, ಓಹೋ ಈ ಚಾರ್ಜರ್ ಆಗ್ತಾ ಇಲ್ಲ, ಇದು ಹಳೆ ಮಾಡಲ್ಲು, ಒಂದು ಚಾರ್ಜರ್ ತಂದು ಹಾಕೋಣ, ಅಲ್ಲಿವರೆಗೂ ಈ ಮೊಬೈಲ್ನ ನೀನು ಸೇಫಾಗಿಡು ಅಂತ ಮತ್ತೆ ದೀಪು ಕೊಟ್ಟಾಗ ಅವಳು ಬ್ಯಾಗ್ ಒಳಗಡೆ ಇಟ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಆರ್ತಿ, ಅಣ್ಣ ನಾನು ಬರ್ತೀನಿ ಅಂತ ಹೊರಡ್ತಿರ್ಬೇಕಾದ್ರೆ, ಇಷ್ಟು ಬೇಗ ಯಾಕಮ್ಮ ಹೋಗ್ತಾ ಇದೆಯಾ, ನಿನ್ನ ಹತ್ರ ಮಾತಾಡೋದು ತುಂಬ ಇದೆ, ಇಲ್ಲೇ ಇರು ಆರ್ತಿ ಅಂತ ಅನುಸೂಯ ಹೇಳ್ಬೇಕಾದ್ರೆ, ಆಂಟಿ ಇವಾಗ ಟೈಮ್ ಆಗಿದೆ, ನಾಳೆ ಬರ್ತೀನಿ, ಹಾಗೆ ಪದೇ ಪದೇ ಬರ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ, ಶಾರದಾ, ಆರ್ತಿ ಮನೇಲೆಲ್ಲರೂ ಹೇಗಿದ್ದಾರೆ, ದಶರಥ ಸರ್ ಹೇಗಿದ್ದಾರೆ, ಸುಮಿತ್ರಮ್ಮ ಹಾಗೆ ತಾತ ಎಲ್ಲರೂ ಹೇಗಿದ್ದಾರೆ ಅಂತ ಅಂದಾಗ, ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ, ಅದಕ್ಕೆ ಯಾವಾಗಲೂ ನಿಮ್ಮದೇ ಜಪ ಮಾಡ್ತಾ ಇರ್ತಾರೆ ಸುಮಿತ್ರಮ್ಮ, ಏನು ಅಂತಂದರೆ ಎಲ್ಲದಕ್ಕೂ ಶಾರದನ ಮೇಲೆ ಡಿಪೆಂಡ್ ಆಗಿದ್ದೆ, ಅದಕ್ಕೋಸ್ಕರ ಶಾರದಾ ಶಾರದಾ ಅಂತ ಯಾವಾಗಲೂ ಕರಿತಾ ಇರ್ತೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಮೊನ್ನೆ ಹೇಳ್ತಾ ಇದ್ರು, ಏನು ಮಾಡೋದು, ದಿನಕ್ಕೆ ಹತ್ತು ಸಲ ಅವರು ನಿಮ್ಮನ್ನೇ ಜಪ ಮಾಡ್ತಿರ್ತಾರೆ ಅಂತ ಅಂದಾಗ ಶಾರದನಿಗೆ ಕಣ್ಣೀರು ಬರ್ತಾ ಇರತ್ತೆ. ಹಾಗೆ ದೀಪು ಮತ್ತೆ ಓಡ್ ಬಂದು ಹೇಳ್ತಾ ಇರ್ತಾಳೆ, ನನ್ನನ್ನು ಅಮ್ಮಮ್ಮ ನೆನೆಸ್ಕೋತಿಲ್ವ ಆರತಿ ಅಕ್ಕ ಅಂತ ಅಂದಾಗ, ಯಾಕೆ ಬಂಗಾರ ಮನೆ ತುಂಬ ನೀನೇ ಕಾಣ್ತೀಯ, ನಿನ್ನನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದೀವಿ ಅಂತ ಹೇಳ್ಬೇಕಾದ್ರೆ ನಾನು ಅಷ್ಟೇ ನಮ್ಮ ಅಮ್ಮಮ್ಮನ ತುಂಬ ನೆನಪಿಸ್ಕೋತಾ ಇರ್ತೀನಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಆರತಿ ಬರ್ತೀನಿ ಅದಕ್ಕೆ ಬರ್ತೀನಿ ಅಣ್ಣ ಅಂತ ಅನ್ಬೇಕಾದ್ರೆ ಸಿದ್ದು ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರಬೇಕಾದ್ರೆ ಆರತಿ ಹೇಳ್ತಾ ಇರ್ತಾಳೆ, ನಿಮ್ಮ ಜೊತೆ ಸ್ವಲ್ಪ ಹಾಗೆ ಮಾತಾಡಬೇಕು, ಹೊರಗಡೆ ಬರ್ತೀರಾ ಅಂತ ಅಂದಾಗ ಈ ಕಡೆ ಆರತಿನ ಕರ್ಕೊಂಡು ಶಾರದಾ ಹೊರಗಡೆ ಬರ್ತಾ ಇರ್ತಾಳೆ. ಬಂದಾಗ ಈ ಕಡೆ ಕೇಳ್ತಾ ಇರ್ತಾಳೆ, ಯಾಕೆ ಆರತಿ ಮಾತಾಡಬೇಕು ಅಂತ ಕರ್ಕೊ ಬಂದೆಲ್ಲ, ಸಿದ್ಧ ಸರ್ಗಿಲ್ಲಿರೋಕೆ ಏನಾದರೂ ಕಷ್ಟ ಆಗ್ತಿದೆಯಾ, ಏನಾದರೂ ತೊಂದರೆ ಆಗ್ತಿದೆಯಾ ಅಂತ ಅಂದಾಗ, ಚೇಚೆ ಆ ರೀತಿ ಏನೂ ಇಲ್ಲ, ಅದಕ್ಕೆ ಅದರ ವಿಷಯ ಸ್ವಲ್ಪ ಸೀರಿಯಸ್ ಇದೆ ಅಂತ ಅನ್ಬೇಕಾದ್ರೆ ಶಾರದನಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಮತ್ತೆ ಆರತಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಅದಕ್ಕೆ ನಾಳೆ ನಮ್ಮ ಅಣ್ಣನ ಬರ್ಡೇ ಅಂತ ಅಂದಾಗ ಅವಳಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಸೊ ಅದಕ್ಕಾಗಿ ನೀವೇ ಮೊದಲೇ ವಿಶ್ ಮಾಡ್ಬೇಕನ್ನೋದು ಅಣ್ಣನ ಆಸೆ, ಅದಕ್ಕೋಸ್ಕರ ನನ್ನ ಕೈಲಿ ಹೇಳ್ದ ಅವನಿಗೆ ದಯವಿಟ್ಟು ವಿಶ್ ಮಾಡಿ ಮರಿಬೇಡಿ, ಯಾಕೆ ಅಂತಂದರೆ ಮನೇಲಿ ಅಣ್ಣನ ಬರ್ತಡೇ ದಿನ ಎಲ್ಲರೂ ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಈ ಸಲ ಯಾರೂ ಸಹ ಅವನಿಗೆ ವಿಶ್ ಮಾಡಲ್ಲ ಅಂತ ಅನಿಸುತ್ತೆ, ಅವನ ಜೊತೆ ಯಾರೂ ಇಲ್ಲ, ನೀವು ಮಾತ್ರ ಇರೋದು, ಅದಕ್ಕೆ ಪ್ಲೀಸ್ ಅದಕ್ಕೆ ಅಂತ ಅನ್ಬೇಕಾದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಲ್ಲ, ಅವರು ಆ ಮನೇಲೇ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು ಆರತಿ, ನಮ್ಮ ಜೊತೆ ಬಂದು ತುಂಬ ಕಷ್ಟಪಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಆರತಿ ಹೇಳ್ತಾ ಇರ್ತಾಳೆ, ನಿಮ್ಮನ್ನು ಪ್ರೀತಿಸಿ ಅಣ್ಣ ಮದುವೆ ಆಗಿದ್ದು ಅಂತಂದ್ಮೇಲೆ ಹಿಂಗೆ ಬಿಟ್ಟು ಬರ್ತಾನೆ ಹೇಳಿ ನೋಡೋಣ ಅಂತ ಅಂದಾಗ ಈ ಕಡೆ ಶಾರದಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಏನೇ ಅನ್ನೋ ಆರತಿ ಆದರೂ ಸಹ ಆ ಮನೆಯಿಂದ ಸಿದ್ಧ ಸರ್ನ ನಾನು ದೂರ ಮಾಡಿದೆ ಅನ್ನೋ ಕೊರಗು ನನ್ನಲ್ಲಿ ಕಾಡ್ತಾ ಇದೆ ಅಂತ ಅನ್ಬೇಕಾದ್ರೆ ಇನ್ನೊಂದು ವಿಷಯ ಏನು ಗೊತ್ತಾ, ಅದಕ್ಕೆ ಪ್ರತಿ ವರ್ಷ ಅಣ್ಣನ ಹೆಸರಲ್ಲಿ ಈ ಕಡೆ ಕಲ್ಯಾಣೋತ್ಸವದಲ್ಲಿ ದೀಪನ ಬಿಡ್ತಾ ಇದ್ರು ಕಚ್ಚಿ ಅಂತ ಅನ್ಬೇಕಾದ್ರೆ ಯಾಕೆ ಆ ರೀತಿ ಮಾಡ್ತಾ ಇದ್ರು ಅಂತ ಕೇಳ್ತಾ ಇರ್ತಾಳೆ.
ನೀನೇನು
ಅಣ್ಣನಿಗೇನೋ ಆರೋಗ್ಯ ಸಮಸ್ಯೆ ಇತ್ತಂತೆ, ಅದಕ್ಕೆ ಪ್ರತಿ ವರ್ಷ ದೀಪೋತ್ಸವ ಮಾಡ್ತಾಳೆ, ಹಾಗೆ ಕಲ್ಯಾಣದಲ್ಲಿ ದೀಪನೂ ಸಹ ಬಿಡ್ತಾಳೆ ಅಂತ ಖುಷಿಯಿಂದ ಹೇಳ್ತಾ ಇದ್ರೆ ಇವಳಿಗೆ ಮಾತ್ರ ತುಂಬ ಆಶ್ಚರ್ಯ ಆಗಿರುತ್ತೆ.
ಆದರೆ
ಅದಕ್ಕೆ ಏನು ಮಾಡಲಿ, ಈ ವರ್ಷ ಅಣ್ಣನ ಬರ್ತಡೇನೂ ಆಗಲ್ಲ, ಹಾಗೆ ದೀಪೋತ್ಸವನೂ ಸಹ ಮಾಡಲ್ಲ, ಅಮ್ಮ ಬೇರೆ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅಂದಾಗ ಮತ್ತೆ ಶಾರದಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಿರ್ತಾಳೆ, ಸಿದ್ದು ಸರ್ ಅಲ್ಲಿದ್ದಿದ್ರೆ ಖಂಡಿತ ಇದೆಲ್ಲ ಆಗ್ತಿತ್ತು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅನಸೂಯ ಬರ್ತಾಳೆ. ಅಲ್ಲ ಶಾರದಾ, ಏನು ಮಾತಾಡ್ತಿದ್ಯಾ, ಟೈಮ್ ಆಗ್ತಾ ಇದೆ, ರಾತ್ರಿ ಹೊತ್ತು ಬೇರೆ ಆಗ್ತಾ ಇದೆ, ಊಟಕ್ಕೇನಾದರೂ ವ್ಯವಸ್ಥೆ ಮಾಡಲ ನಾನು ಅಂತ ಅನ್ಬೇಕಾದ್ರೆ ಬೇಡ ಅಮ್ಮ ನಾನೇ ಬಂದು ಮಾಡ್ತೀನಿ ಅಂತ ಅಂದಾಗ ಆರತಿ ಬರ್ತೀನಿ ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಯಾಕಮ್ಮ ಊಟ ಮಾಡ್ಕೊಂಡು ಹೋಗು ಅಂತ ಅನಸೂಯ ಹೇಳ್ಬೇಕಾದ್ರೆ ಇನ್ನೊಂದಿನ ಬರ್ತೀನಿ ಅಮ್ಮ ಅಲ್ಲಿ ಕೋಪ ಮಾಡ್ಕೊಂಡಳೆ, ಆದಷ್ಟು ಬೇಗ ಹೋಗಬೇಕು ಅಂತ ಬಾಯ್ ಹೇಳಿ ಆರತಿ ಮನೆಗೆ ಹೋಗ್ತಾ ಇರ್ತಾಳೆ.
ಹಾಗೆ
ಇನ್ನೊಂದು ಕಡೆ ಸುಮಿತ್ರಾ ಮನೇಲಿ ಹಾಡು ಹೇಳ್ಕೊಂಡು ಹಾಗೆ ಹೂ ಕಟ್ತಾ ಇರ್ಬೇಕಾದ್ರೆ ಅವಳ ರೂಮಿಗೆ ವಿಮಲ ಬರ್ತಾಳೆ. ಸುಮಿತ್ರಾ ಅಂತ ಕರೆದಾಗ ಏನು ಮಾತಾಡದೆ ಬೇಜಾರಿಂದ ಹಾಗೆ ಕೂತಿರ್ಬೇಕಾದ್ರೆ ದಶರಥ ವಿಮಲನಿಗೂ ಸುಮಿತ್ರನಿಗೂ ಕಾಫಿ ತಂದು ಕೊಡ್ತಾನೆ. ಹಾಗೆ ಅವನು ತಗೊಂಡು ಹೇಳ್ತಾ ಇರ್ತಾನೆ, ಒಂದು ಗಂಡು ಬಂದೋದ್ರೇನು ಬೇಜಾರು ಮಾಡ್ಕೋಬೇಡ, ನಮ್ಮ ಜ್ಯೋತಿಕನ್ಗೇನು ಮದುವೆ ನಿಲ್ಲಲ್ಲ, ಋಣಾನುಬಂಧ ಅಂತ ಇದ್ದರೆ ಖಂಡಿತ ಅದು ಆಗೋ ಟೈಮಿಗೆ ಆಗುತ್ತೆ ಅಂತ ಅಂದಾಗ, ಹೌದು ಅಣ್ಣ ಹೇಳ್ತಾ ಇರೋದು ಕರೆಕ್ಟಾಗಿದೆ ಸುಮಿತ್ರಾ, ನಮ್ಮ ಜ್ಯೋತಿಕಾ ಚಿನ್ನದಂಥ ಹುಡುಗಿ, ಅವಳಿಗೆ ಗಂಡ ಸಿಗಲ್ಲ ಅಂತ ಅನ್ಕೊಂಡಿದ್ಯಾ, ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ.
ಹಾಗೆ
ಹಾಗೆ ನಮ್ಮ ಜ್ಯೋತಿಕನ ಸೊಸೆಯಾಗಿ ಪಡ್ಕೊಳ್ಳೋ ಅದೃಷ್ಟ ನಮಗಿರ್ಲಿಲ್ಲ, ಬೇರೆ ಇನ್ಯಾರಿಗೋ ಇದೆ ಬಿಡು ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ, ಆಗೆಲ್ಲ ಮನಸ್ಫೂರ್ತಿಯಾಗಿ ಅವಳು ಒಪ್ಕೊಂಡಿದ್ರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ, ಆದರೆ ಅವಳು ತುಂಬ ಮನಸ್ಫೂರ್ತಿಯಾಗಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇಲ್ಲ ಅಂತ ಅನ್ಬೇಕಾದ್ರೆ, ನೋಡು ಸುಮಿತ್ರಾ, ನೀನು ಬೇಜಾರು ಮಾಡ್ಕೋಬೇಡ, ನಾನದೆಲ್ಲ ಓದಿದ್ದೆ, ಆದರ್ಶ ಜೋಡಿಗಳು ಅಂತ ಪ್ರಪಂಚದಲ್ಲಿ ಇರೋದಾದರೆ ಅದು ಚಪ್ಪಲಿಗಳು ಮಾತ್ರ ಅಂತೆ, ಇನ್ನೆಲ್ಲ ಜೋಡಿಗಳು ಸಹ ಹೊಂದಾಣಿಕೆ ಮಾಡ್ಕೋಬೇಕಂತೆ ಅಂತ ದಶರಥ ಹೇಳ್ತಾ ಇರ್ತಾನೆ. ನೋಡು ಸುಮಿತ್ರಾ, ಈ ಮಾತು ಕೇಳೋಕ್ಕೊಂಥರ ವಿಚಿತ್ರ ಅಂತ ಅನ್ಸಿದ್ರು ಅದ್ರಲ್ಲಿ ನ್ಯಾಯ ಇದೆ ಅಲ್ವಾ, ಕರೆಕ್ಟಾಗೆ ಬರ್ತಿದಾರಲ್ವಾ ಅಂತ ಅನ್ಬೇಕಾದ್ರೆ, ಹೌದು ನಮ್ಮ ಜ್ಯೋತಿಕಾ ಮದುವೆನೇ ಬೇಡ ಅಂತ ಅಂತಿದ್ಲು, ಮನೆ ಹಳೆಯನಾಗಿ ಸಿಕ್ಕಿದ್ರೆ ಖಂಡಿತ ಆಗ್ತೀನಿ ಅಂತ ಹೇಳ್ತಾ ಇದ್ಲಲ್ವಾ, ಹೇಗೂ ಮದುವೆನೇ ಬೇಡ ಅಂತ ಅಂದಳು, ಅಂತೂ ಇಂತೂ ಒಪ್ಕೊಂಡಿದ್ದಾಳಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತೆ, ಮದುವೆ ಆದಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೊಂದು ಇರುತ್ತಲ್ಲ, ಅದರಲ್ಲಿ ಸರಿ ಆಗ್ತಾಳೆ ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಆರತಿ ಅಲ್ಲಿಗೆ ಬರ್ತಾಳೆ.
ತಾನೆ. ಹಾಗೆ
ಹಾಗೆ ಆರತಿನ ನೋಡಿ ಈ ಕಡೆ ವಿಮಲ್ಗೆ ತುಂಬ ಖುಷಿ ಆಗ್ತಿರುತ್ತೆ, ಸಿದ್ದು ಮನೆಗೆ ಹೋಗಿ ಬಂದಿದ್ದಾಳೆ ಅಂತ ಅನ್ಸುತ್ತೆ. ಅಲ್ಲಿ ಸಿದ್ದು ಹೇಗಿದ್ದಾನೆ ಅಂತ ಕೇಳೋಣ ಅಂತ ಅಂದರೆ ಅಣ್ಣ ಅದಕ್ಕೆ ಏನಂತಾರೋ ಅಂತ ಮುಜುಗರ ಪಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರನೂ ಸಹ ಸಿದ್ದು ಮುದ್ದು, ಹಾಗೆ ನಮ್ಮ ಶಾರದಾ, ಹಾಗೆ ನನ್ನ ದೀಪು ಎಲ್ಲ ಹೇಗಿದ್ದಾರೆ ಅಂತ ಕೇಳೋಣ ಅಂತ ಅಂದರೆ ವಿಮಲ ಏನು ಅನ್ಕೋತಾಳೋ ಅಂತ ಅವಳು ಬೇಜಾರಾಗಿ ಕೂತಿರ್ಬೇಕಾದ್ರೆ ದಶರಥ ಏನಮ್ಮ ಸಮಾಚಾರ ಅಂತ ಬಂದು ಆರತಿನ ಮಾತಾಡ್ತಿರ್ಬೇಕಾದ್ರೆ, ಓಹೋ ಇವರೆಲ್ಲ ಅಣ್ಣ ಹೇಗಿದ್ದಾನೆ ಅಂತ ಕೇಳ್ಕೊಳ್ಳೋ ಕ್ಯೂರಿಯಾಸಿಟಿ, ಆದರೆ ಮಾಡ್ತೀನಿ ನೋಡಿ ಇವ್ರಿಗೇನು ಹೇಳಲ್ಲ ಅಂತ ಅಂದ್ಬಿಟ್ಟು ಏನು ಸಮಾಚಾರ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ವಿಮಲ ಕೇಳ್ತಾ ಇರ್ತಾಳೆ, ಎಲ್ಲಿಂದ ಬಂದೆ ಅಂತ ಅಂದಾಗ ಬನಶಂಕರಿಯಿಂದ ಬಂದೆ ಅಂತ ಅನ್ಬೇಕಾದ್ರೆ, ಓ ಹೌದಾ, ಅಷ್ಟೊತ್ತಿಂದ ಕಾಣಲಿಲ್ವಲ್ಲ ಅದಕ್ಕೆ ಕೇಳಿದೆ, ಎಲ್ಲಿಗೆ ಹೋಗಿದ್ದೆ ಅಂತ ಸುಮಿತ್ರ ಕೇಳ್ತಿರ್ಬೇಕಾದ್ರೆ ಅದು ಇದು ಕೆಲಸ ಇರುತ್ತಲ್ವ ಅತ್ತೆ, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಹೋಗಿದ್ದ ಕೆಲಸ ಏನಾಯ್ತಮ್ಮ ಅಂತ ದಶರಥ ಕೇಳ್ತಾ ಇರ್ಬೇಕಾದ್ರೆ, ಹೋಗಿದ್ದ ಕೆಲಸ ಚೆನ್ನಾಗೇ ಆಯಿತು ಅಂತ ಹೇಳ್ಬೇಕಾದ್ರೆ ಇವರೆಲ್ಲರೂ ಸಹ ಕನ್ಫ್ಯೂಸ್ ಆಗ್ತಾ ಇರ್ತಾರೆ. ಅದೇ ಎಲ್ಲಿಗೆ ಹೋಗಿದ್ದೆ ಅಂತ ಅನ್ಬೇಕಾದ್ರೆ, ಎಲ್ಲೆಲ್ಲ ಹೋಗಿದ್ದೆ ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಬಿಡಿ ಅಮ್ಮ ಅಂತ ಅನ್ಬೇಕಾದ್ರೆ, ಏ ಆಗ್ಲಿಂದ ಕೇಳ್ತಿದ್ದೀವಿ ಸರಿಯಾಗಿ ಹೇಳು ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಅಂದಾಗ ಅಣ್ಣನ ಬಗ್ಗೆ ಹೇಳು ಅಂತ ಅನ್ಬೇಕಾದ್ರೆ, ಅಯ್ಯೋ ಅಣ್ಣನ ಬಗ್ಗೆ ಕೇಳೋಕ್ಕೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ, ಆದರೆ ನಿಮಗೆ ಡೈರೆಕ್ಟಾಗಿ ಕೇಳೋಕ್ಕೆ ಕೊಬ್ಬಲ್ವಾ ಅಂತ ಅನ್ಬೇಕಾದ್ರೆ ವಿಮಲನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಕಣ್ಣೀರು ಹಾಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ಕೊಬ್ಬಿಲ್ಲ ಏನಿಲ್ಲ ಕಣೆ, ಮನೆಯಲ್ಲೆಲ್ಲ ಬಿಟ್ಟು ಇಷ್ಟೊಂಥರ ನೋವು ಮಾಡಿ ಹೋಗಿದ್ದಾನಲ್ಲ ಅವನ ಬಗ್ಗೆ ಏನು ವಿಚಾರಿಸ್ಬಾರ್ದು ಅಂತ ಅನ್ಕೋತೀನಿ, ಆದರೆ ಎತ್ತು ಕರಳಲ್ವಾ ಅದಕ್ಕೆ ನಾನು ಕೇಳಿದೆ ಅಷ್ಟೇ ಅಂತ ಅಂದಾಗ ದಶರಥನು ಸಹ ಆಗಲೇ ಹೋಗ್ತೀನಿ ಅಂತ ಅಂದಲ್ಲ, ಅಲ್ಲೇನಾಗಿರ್ಬೋದು ಅಂತ ಕೇಳಿದೆ ಅಂತ ಅವನು ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅಲ್ಲಿ ಹೇಗಿದ್ದಾರೋ ಅಂತ ಬೇಜಾರಿಂದ ಅದಕ್ಕೆ ನಾನು ಕೇಳಿದೆ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಎಷ್ಟರಾಗಲಿ ಎತ್ತು ಮಗ ಅಲ್ವಾ, ಮನೆ ಬಿಟ್ಟು ಹೋಗಿದ್ದಾನೆ, ಅಲ್ಲಿ ಹೆಂಗಿರ್ತಾನೆ ಹೇಳು ನೋಡೋಣ, ತಡ್ಕೊಳಕ್ಕಾಗಲಿಲ್ಲ ಅದಕ್ಕೆ ಕೇಳಿದೆ ಅಂತ ಮತ್ತೆ ವಿಮಲ ಹೇಳ್ತಿರ್ಬೇಕಾದ್ರೆ, ಇಷ್ಟೆಲ್ಲ ಪ್ರೀತಿ ಕಾಳಜಿ ನಿಮಗೆ ಅವನ ಮೇಲಿದೆ, ಆದರೂ ಸಹ ಯಾಕೆ ಹಿಂಗೆ ಆಡ್ತೀರಾ ಅಂತ ಆರ್ತಿ ಕೇಳ್ತಾ ಇರ್ತಾಳೆ. ಹಾಗೆ ಬೇಕಾದರೆ ಹೆಂಗಿದ್ರು ಅಣ್ಣನ ನಂಬರ್ ಇದೆಯಲ್ಲ ನೀವೇ ಮಾಡ್ಕೊಂಡು ತಿಳ್ಕೊಳ್ಳಿ ಅಂತ ಆರ್ತಿ ಹೇಳ್ಬಿಟ್ಟು ಹೊರಟೋಗ್ತಿದ್ರೆ ಮೂರು ಜನ ಬೇಜಾರಿಂದ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಊಟಕ್ಕೆ ಅಂತ ಬಾಳೆದೆಲೆ ತೊಳೆಯೋಕೆ ಅಂತ ಅನಸೂಯ ಆಚೆ ಬರ್ತಿರ್ಬೇಕಾದ್ರೆ ಅಕ್ಕಪಕ್ಕದ ಹೆಂಗಸ್ರಿಬ್ರು ಬಂದ್ಬಿಟ್ಟು ಹುಷ್ ಹುಷ್ ಅಂತ ಕರಿತಾ ಇರ್ತಾರೆ. ಅಲ್ಲ ಕಣ್ರಿ ಏನ್ರಿ ಕರಿತಾ ಇದ್ದೀನಿ ಬರ್ತಾ ಇಲ್ಲ ಅಂತ ಅನ್ಬೇಕಾದ್ರೆ, ಅಲ್ಲ ಕಣ್ರಿ ಸಂದಿಲ್ ನಿಂತ್ಕೊಂಡು ಕರಿತಿದ್ದೀರಲ್ಲ ನನಗೆ ಭಯ ಆಗಲ್ವಾ ಅಂತ ಅಂದಾಗ, ಈಗಲೇ ಅಂತ ಭಯ ಪಡ್ತೀರಾ ಇನ್ಮೇಲಿದೆ ಅಂತ ಅನ್ಬೇಕಾದ್ರೆ ಅನಸೂಯನ್ಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೀರಾ ಅಂತ ಅಂದಾಗ, ಅಲ್ಲ, ಆ ಹೆಂಗ್ಸಿಗೆ ನೀವು ಅಮ್ಮ ಅಲ್ಲ ಅಂತೀರಾ, ಹಾಗೆ ಆ ಗಂಡಸಿಗೂ ಅಮ್ಮ ಅಲ್ಲ ಅಂತೀರಲ್ಲ, ಎಂಥ ಸಂಬಂಧ ನಿಮ್ಮದು ಅಂತ ಅನ್ಬೇಕಾದ್ರೆ, ಓ ಆ ಸಂಬಂಧ ಬಗ್ಗೆ ಕೇಳ್ತಾ ಇದ್ದೀರಾ, ಶಾರದಾ ನನ್ನ ತಮ್ಮನ ಮಗಳು, ಅದಕ್ಕೆ ನನ್ನನ್ನು ಅತ್ತೆ ಅಂತ ಕರೆಯಲ್ಲ, ಅವಳು ಅಮ್ಮ ಅಂತ ಕರಿತಾಳೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಸಹ ಅವಳನ್ನ ಮಗಳ ಸಮಾನ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ಓಹೋ ಅಷ್ಟೇನಾ ಅಂತ ಅಂದಾಗ, ಸರಿ ನಾನು ಆಮೇಲೆ ಸಿಗ್ತೀನಿ, ನನಗೆ ಕೆಲಸ ಇದೆ ಅಂತ ಅನಸೂಯ ಬರ್ತಾ ಇರಬೇಕಾದ್ರೆ, ಇರ್ರಿ ಇಂಪಾರ್ಟೆಂಟ್ ಆಗಿರೋ ಒಂದು ವಿಷಯನ ಹೇಳ್ತೀನಿ ಅಂದಾಗ, ಏನು ಹೇಳಿ ಅಂತ ಅಂದಾಗ, ನೀವು ಈ ಬಾಡಿಗೆ ಮನೆಗೆ ಬಂದಿದ್ದೀರಲ್ಲ, ಈ ಮನೆ ವಿಷಯ ಗೊತ್ತಿಲ್ವಾ ಅಂದಾಗ, ಇಲ್ಲ ನನಗೇನು ಗೊತ್ತಿಲ್ಲ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ ರೀ, ಈ ಮನೆಗೆ ದೀಪ ಹಚ್ಬೇಕು ಅಂತ ಬಂದಿದ್ದೀರಾ, ಆದರೆ ದೀಪ ಆರೋಗೋ ವಿಷಯ ಇದೆ ಅಂತ ಅಂದಾಗ ಅನಸೂಯನಿಗೆ ಶಾಕ್ ಆಗ್ತಾ ಇರುತ್ತೆ. ನೋಡಿ ನೀವು ಇದ್ರಲ್ಲ ಅದೇ ಮನೇಲಿ ಆ ಜಾಗದಲ್ಲಿ ಒಬ್ಬ ಮನುಷ್ಯ ನೇಣಾಕೊಂಡು ಸತ್ತೋದ ಅಂತ ಅಂದಾಗ ಅನಸೂಯನಿಗೆ ಶಾಕ್ ಆಗ್ತಾ ಇರುತ್ತೆ. ನಿಜ ಹೇಳ್ತಿದ್ದೀರಾ, ಏನು ಹೇಳ್ತಿದ್ದೀರಾ ಅಂತ ಅಂದಾಗ, ನಾವ್ಯಾಕೆ ಸುಳ್ಳು ಹೇಳಿ, ಬೇಕಾದರೆ ಅಕ್ಕಪಕ್ಕದವ್ರನ್ನ ಕೇಳ್ಕೊಳ್ಳಿ, ಅಮಾಸೆ ಹುಣ್ಣಿಮೆಲಿ ಒಂಥರ ವಿಚಿತ್ರ ಸೌಂಡ್ ಬರುತ್ತೆ, ಗೆಜ್ಜೆ ಸೌಂಡ್ ಎಲ್ಲ ಬರುತ್ತೆ ಕಣ್ರಿ, ಅದನ್ನು ಕೇಳಿದರೆ ಭಯ ಆಗುತ್ತೆ ಅಂತ ಅನ್ಬೇಕಾದ್ರೆ ಅನಸೂಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಈ ವಿಷಯನ ಯಾರಿಗೂ ಹೇಳ್ಬಾರ್ದು ಅಂತ ಓನರ್ ನಮಗೆ ಆರ್ಡರ್ ಮಾಡಿದಾರೆ ಕಣ್ರಿ, ಆದರೆ ಏನು ಮಾಡೋದು, ಹೇಳಿದರೆ ಯಾರಾದರೂ ಬಾಡಿಗೆಗೆ ಬರ್ತಾರೆ ಅಂತ ಅವರು ಹೇಳಿಲ್ಲ, ಆದರೆ ನೀವು ಬಂದ್ಬಿಟ್ಟಿದ್ದೀರಾ ಹುಷಾರಾಗಿರಿ, ಅದಕ್ಕೆ ಹೇಳಕ್ಕೆ ಬಂದ್ವಿ ಅಂತ ಅಲ್ಲಿ ಬಂದರೆ ಹೆಂಗಸರು ಹೇಳ್ತಾ ಇದ್ರೆ ಇವಳಿಗೊಂದು ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಓನರ್ ಅಲ್ಲಿ ಬಂದ್ಬಿಟ್ಟು, ಅನಸೂಯಮ್ಮ ಮಂಗಳಮ್ಮ ಏನು ಮಾತಾಡ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ, ಅಷ್ಟೊತ್ತಿಗೆ ಬಂದರೆ ಹೆಂಗಸರು ಏನಿಲ್ಲ ಸರ್, ಹೊಸಬ್ರಲ್ವ ಹಂಗೆ ಮಾತಾಡ್ತಿದ್ದು ಅಂತ ಅಂದಾಗ, ಟೈಮ್ ಆಯ್ತು ಹೋಗಿ ಮಲ್ಕೊಳ್ಳಿ ಅಂತ ಓನರ್ ಹೇಳಿ ಹೋಗ್ತಿರ್ಬೇಕಾದ್ರೆ, ಸರಿ ಹುಷಾರು ಡೋರ್ ಹಾಕೊಂಡು ಮಲ್ಕೊಳ್ಳಿ ಅಂತ ಹೆಂಗಸರು ಹೋಗ್ತಾ ಇದ್ರೆ ಇವಳಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅದೇ ಸಮಯಕ್ಕೆ ನಾಯಿ ಬೊಗಳುತ್ತಿರೋದನ್ನ ನೋಡಿ ಇನ್ನೂ ಎದುರ್ಕೊಂಡ್ಬಿಟ್ಟು ಓಡೋಗ್ತಾ ಇರ್ತಾಳೆ.
ಹಾಗೆ
ದೀಪು ಓದ್ಕೋತಾ ಇರ್ಬೇಕಾದ್ರೆ, ಅಪ್ಪ ನಾಳೆ ಒಂದಿನ ಸ್ಕೂಲಿಗೆ ರಜೆ ಹಾಕ್ತೀನಿ ಅಂತ ಅಂದಾಗ, ಏನು ಬೇಡ ಸರಿಯಾಗಿ ಸ್ಕೂಲಿಗೆ ಹೋಗು ಪುಟ್ಟ ಅಂತ ಹೇಳ್ಬೇಕಾದ್ರೆ, ದೀಪು ಊಟಕ್ಕೆ ಬನ್ನಿ ಎಲ್ಲರೂ ಬನ್ನಿ ಅಂತ ಶಾರದಾ ಕರಿತಿದ್ರೆ ಓಡೋಗ್ತಾ ಇರ್ತಾಳೆ. ಊಟ ಅಂತಂದರೆ ಎಲ್ಲನೂ ಬಿಟ್ಟು ಹೋಗ್ತೀಯ ಅಂತ ಸಿದ್ದು ನಗಾಡ್ಕೊಂಡು ಬನ್ನಿ ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಕೂತಿರ್ಬೇಕಾದ್ರೆ ಅನಸೂಯೆ ಮಾತ್ರ ತುಂಬ ಬೇಜಾರಿಂದ ಆ ಹೆಂಗಸೆ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೊಂಡು ಎದ್ರುಕೊಂಡು ಕೂತಿರ್ತಾಳೆ. ಅಮ್ಮ ಏನಾಯಿತು ಅಂತ ಶಾರದಾ ಕೇಳಬೇಕಾದ್ರೆ, ಏನೂ ಇಲ್ಲ ಬಿಡು ಹಾಗೆ ಸುಮ್ಮನೆ ಬೇಜಾರು ಅಂತ ಅನ್ಬೇಕಾದ್ರೆ, ದೀಪು ಒಂದು ಶಾಲ್ನ ತಲೆ ಮೇಲೆ ಒದ್ದಿಸ್ಕೊಂಡು ದೆವ್ವ ಥರ ಆಕ್ಟ್ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಅದನ್ನು ನೋಡಿ ದೆವ್ವ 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 ಅಂತ ಅನಸೂಯ ಕಿರ್ಚ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಮತ್ತು ದೀಪು ನಗಾಡ್ತಾ ಇರ್ತಾರೆ. ಅಯ್ಯೋ ಅಜ್ಜಿ ನಾನು ದೆವ್ವ ಅಲ್ಲ ಅಂತ ಅಂದಾಗ, ಈ ರೀತಿ ನನ್ನ ಹೆದರಿಸೋದು, ನನಗಿನ್ನೂ ಸ್ವಲ್ಪ ಹೊತ್ತಿದ್ರೆ ನನ್ನ ಪ್ರಾಣನೇ ಹೋಗ್ತಿತ್ತು, ಹಾರ್ಟ್ ಅಟ್ಯಾಕ್ ಆಗೋ ರೀತಿ ಆಗ್ತಿತ್ತು ಅಂತ ಅನ್ಬೇಕಾದ್ರೆ ದೀಪನು ಹಾಗೆ ಸಿದ್ದುನು ನಗಾಡ್ತಾ ಇರ್ತಾರೆ.
ದೀಪ್.
ಆದರೆ ತನ್ನ ಮನಸ್ಸಲ್ಲಿ ಅನಸೂಯ ಹೇಳ್ಕೊತಾ ಇರ್ತಾಳೆ. ಹಾಗೆ ಫ್ಯಾನ್ ನೋಡ್ಬಿಟ್ಟು ಈ ಮನೇಲಿ ಖಂಡಿತ ಏನೋ ಇದೆ, ಆದರೆ ಏನಂತ ಹೇಳಪ್ಪ, ಹೇಳಿದ್ರೆ ಮನೆಯವರೆಲ್ಲ ಹೆದರ್ಕೋತಾರೆ, ಜೊತೆಗೆ ಪಾಪು ಬೇರೆ ಇದ್ದಾಳೆ, ಅವಳು ಮತ್ತಷ್ಟು ಹೆದರ್ಕೋತಾರೆ, ಆದರೆ ಹೇಳ್ದಲೇ ಇದ್ದರೆ ಇನ್ನೂ ನನಗೆ ತುಂಬ ಟೆನ್ಷನ್ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಬಾಳೆದೆಲೆ ತಂದು ಎಲ್ಲರಿಗೂ ಊಟ ಬಡಿಸ್ತಾ ಇರ್ತಾಳೆ. ಶಾರದನ್ನ ಈ ಕಡೆ ದೀಪು ಕೇಳ್ತಾ ಇರ್ತಾಳೆ, ಅಮ್ಮ ನಮ್ಮನೇಲಿ ಏನಾದರೂ ಹಬ್ಬ ಇದೆಯಾ, ಬಾಳೆದೆಲೆ ಊಟ ಬಡಿಸ್ತಿದ್ಯಾ ಅಂತ ಅನ್ಬೇಕಾದ್ರೆ, ಇವಾಗ ಹೊಸ ಮನೆಗೆ ಬಂದಿದ್ದೀವಲ್ಲ ಇದು ಒಂಥರ ಹಬ್ಬ ಇದ್ದಂಗೆ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಎಲ್ಲರಿಗೂ ಊಟ ಬಡಿಸ್ಬಿಟ್ಟು ಶಾರದಾ ನಿಂತಿರ್ಬೇಕಾದ್ರೆ ನೀವು ಕೂತ್ಕೊಳ್ಳಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಬೇಡ ನಿಮ್ದೆಲ್ಲ ಆದ್ಮೇಲೆ ಊಟ ಮಾಡ್ತೀನಿ ಅಂತ ಅಂದಾಗ ಅನಸೂಯ ಕೂತ್ಕೊಳ್ಳಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದಾಗ ದೀಪನ್ ಸಹ ಅಮ್ಮ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಕೂತ್ಕೊಳ್ಳಿ ಅಮ್ಮ ಪ್ಲೀಸ್ ಅಂತ ಅನ್ಬೇಕಾದ್ರೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಮ್ಮ ಒಪ್ಪಂದದ ಬಗ್ಗೆ ಗೊತ್ತಲ್ವ, ಇವಾಗ ಅಡುಗೆ ಮಾಡಿದ್ದೀರಾ ನಾನು ಬಡಿಸ್ತೀನಿ ಕೂತ್ಕೊಳ್ಳಿ ಅಂತ ಅಂದಾಗ ಶಾರದನಿಗೆ ಪ್ರೀತಿಯಿಂದ ಬಡಿಸ್ತಿರ್ಬೇಕಾದ್ರೆ ಸಾಕು ಸರ್ ನನಗಿಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಖುಷಿಯಿಂದ ಊಟ ಮಾಡ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ಶಾರದಾ ಮುಖ ನಾನು ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.